ನಿಮ್ಮ ಕರೆದಿರೋ ಉದ್ದೇಶ ನಮ್ಮ ಪರಿಸ್ಥಿತಿ, ನಮ್ದು ಏನು ಅಂಗನವಾಡಿಯವ್ರ ಗೋಳು
ಇಲ್ಲ ಇಲ್ಲ ಇಲ್ಲ, ಮಾತಾಡಿ.
ಏನಿದೆ ಅಂತ ನಾವು ಮಾತಾಡಬೇಕು ಅಂತಾನೆ. ಯಾಕಂದರೆ ನಮಗೇನೆ ಬರೋದು ಹನ್ನೆರಡು ಸಾವಿರ ರೂಪಾಯಿ ಪೇಮೆಂಟು. ಅದರಲ್ಲಿ ನಾವು ಮೊಟ್ಟೆ ಅಂಗನವಾಡಿಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಪೇಮೆಂಟಲ್ಲಿ ಅದರಲ್ಲೂ ಹಂಡ್ರೆಡ್ ಪರ್ಸೆಂಟ್ ಯಾರೂ ಶ್ರೀಮಂತರಿಲ್ಲ ಇದರಲ್ಲಿ. ಏನೋ ಟೆನ್ ಪರ್ಸೆಂಟು ಅನುಕೂಲ ಇರೋರು ಇರ್ಬೋದು, ಅದ್ರಲ್ಲಿ ನೈಂಟಿ ಪರ್ಸೆಂಟ್ ಎಲ್ಲ ಬಡವರು, ವಿಧವೆಯರು, ಮತ್ತು ಗಂಡ ಬಿಟ್ಟಂಥವ್ರನ್ನು ಹುಡುಗರ್ನ ಕಟ್ಕೊಂಡಿರೋಂಥವ್ರು. ನಾವು ನಮ್ಮ ಸಂಸಾರಕ್ಕೋಸ್ಕರ ನಮ್ಮ ಸಂಸಾರ ನಡಿಬೇಕು ಅಂತ ನಾವು ಈ ಕೆಲಸಕ್ಕೆ ಸೇರಿದ್ವಿ. ಏನು ಸರ್ಕಾರ ನಮಗೆ ಗೌರವಧನ ಅಂತ ಕೊಡ್ತಾ ಇದೆ, ಸ್ಯಾಲ್ರಿ ಅಂತ ಏನಿಲ್ಲ, ನಾವೇನು ಪರ್ಮನೆಂಟ್ ಅಲ್ಲ, ಗೌರವಧನ ಅಂತ ಕೊಡ್ತಾ ಇದ್ರೆ ಅದರಲ್ಲೇ ನಮ್ಮ ಜೀವನ ಮಾಡ್ತಾ ಇದ್ವಿ. ಅದರಲ್ಲೂ ನಾವು ಮಕ್ಕಳಿಗೆ ಓದಿಸ್ಬೇಕು, ಮದುವೆಗಳು ಮಾಡಬೇಕು, ಇಂಟ್ರೆಸ್ಟ್ ಕಟ್ಕೋಬೇಕು, ಮನೆ ಬಾಡಿಗೆಗಳು ಕಟ್ಕೋಬೇಕು, ಹಾಲು ಬಿಲ್ ಕಟ್ಕೋಬೇಕು, ಮೊಟ್ಟೆ ಬಿಲ್ ಕಟ್ಕೋಬೇಕು, ನಮ್ಮ ಸಂಸಾರ ಎಲ್ಲ ನೋಡ್ಕೋಬೇಕು, ನಮ್ಗೆ ಏನಾದರೂ ರೋಗ ರುಜಿನಗಳಿಗೆ ನಾವು ತೋರಿಸ್ಕೋಬೇಕು, ಮನೆಯವ್ರಿಗೂ ತೋರಿಸ್ಬೇಕು. ಇಷ್ಟೆಲ್ಲ ಪ್ರಾಬ್ಲಮ್ ಇಟ್ಕೊಂಡು ನಾವು ಏರಿಯಾಗಳಲ್ಲಿ ಬಂದು ಜನಗಳಿಗೆ ಅವೇರ್ನೆಸ್ ಕೊಡ್ತಾ ಇದ್ವಿ. ಬೇರೆ ಇಲಾಖೆಗಳಿಂದ ಅವೇರ್ನೆಸ್ ಕೊಡ್ತಾ ಇರೋದು ನಾವೇ ಜಾಸ್ತಿ ಅವೇರ್ನೆಸ್ ಕೊಡ್ತಾ ಇದ್ವಿ. ಏನೋ ಒಂದು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಏನು ನಮ್ಮ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಎಲ್ಲ ನಾವೇ ಅವೇರ್ನೆಸ್ ಕೊಟ್ಟಿದ್ದೀವಿ. ಮನೆ ಮನೆಗೆ ಹೋಗಿ ಯಾರು ಗೃಹಲಕ್ಷ್ಮಿ ಅಮೌಂಟ್ ಬಂದಿದೆ ಬಂದಿಲ್ಲ ಅಷ್ಟೆಲ್ಲ ನಾವು ಅವೇರ್ನೆಸ್ ಕೊಡ್ತಾ ಇದ್ವಿ ಜನಗಳಿಗೆ, ಮನದಟ್ಟು ಮಾಡ್ತಾ ಇದ್ದೀವಿ.
ಇವಾಗ ನಿಮ್ಮ ಸಮಸ್ಯೆ ಏನು?
ನಾವು ಯಾವ ಕೆಲಸ ನಾವು ಮಾಡ್ತಾ ಇಲ್ಲ. ಭಾಗ್ಯಲಕ್ಷ್ಮಿ ಕೊಡ್ತಾ ಇದ್ವಿ, ಮಾತೃವಂದನ ಕೊಡ್ತಾ ಇದ್ವಿ, ಮತ್ತೆ ಮಾಹಿತಿ ಸೇವೆ ಕೊಡ್ತಾ ಇದ್ವಿ, ಚುಚ್ಚುಮದ್ದು ಸೇವೆ ಕೊಡ್ತಾ ಇದ್ವಿ. ಮತ್ತೆ ಇನ್ನೇನೇ ಪರಿತ್ಯಕ್ತರು ಒನ್ ಒನ್ ಏಟ್ ಒನ್ ಅಂತ ಈಗ ಅಕ್ಕಪಡೆ ಅಂತ ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಒಂದು ವರದಕ್ಷಿಣೆ ಬಂದ್ರೂ ನಮ್ಮ ಕಡೆನೇ ಬರುತ್ತೆ, ನಾವೇ ಮಾಹಿತಿ ಕೊಡ್ತಾ ಇದ್ದೀವಿ. ಒಂದು ಬಾಲ್ಯ ವಿವಾಹ ಆದ್ರೇನು ನಮ್ಮನ್ನೇ ಕೇಳ್ತಾ ಇದ್ದಾರೆ. ಆ ಏರಿಯಾನಲ್ಲಿ ಬಾಲ್ಯ ವಿವಾಹ ಆದ್ರೆ ಫಸ್ಟ್ ಬರೋದು ಫೋನ್ಗಳು ಬರೋದು ನಮಗೆ ಬರುತ್ತೆ, ನಿಮ್ಮ ಮೇಲೇನೆ ಕೇಸ್ ಹಾಕ್ತೀವಿ ಅಂತ ಹೇಳ್ತಾ ಇಷ್ಟೆಲ್ಲ ನಾವು ಒದ್ದಾಡ್ತಾ ಇದ್ದೀವಿ ಏರಿಯಾಗಳಲ್ಲಿ. ಈಗ ನಮಗೆ ಬಂದಿರೋದು ಬಂದ್ಬಿಟ್ಟು ಮೊಟ್ಟೆ ಬಂದ್ಬಿಟ್ಟು ಆರು ರೂಪಾಯಿ ಸರ್ಕಾರದಿಂದ ಕೊಡೋದು ನಮಗೆ. ಈಗ ಮೊಟ್ಟೆ ನಿಮಗೆ ಗೊತ್ತು ಎಂಟು ರೂಪಾಯಿ ರೇಟ್ ಇದೆ. ಅದರಿಂದ ನಾವು ನಮ್ಮ ಹೈಯರ್ ಮೇಲ್ ಅಧಿಕಾರಿಗಳಿಗೆ ಹೇಳಿದ್ವಿ, ನಾವು ಇಪ್ಪತ್ತೈದು ಮೊಟ್ಟೆ ಒಂದು ತಿಂಗಳಲ್ಲಿ ಇಪ್ಪತ್ತೈದು ಬರುತ್ತೆ, ಒಂದು ತಿಂಗಳಲ್ಲಿ ಇಪ್ಪತ್ತಾರು ಬರುತ್ತೆ, ಒಂದು ತಿಂಗಳಲ್ಲಿ ಇಪ್ಪತ್ನಾಲ್ಕು ಬರುತ್ತೆ, ನಾವು ಅಷ್ಟು ಕೊಡೋಕ್ಕಾಗಲ್ಲ. ಏನು ನೀವು ಬಜೆಟ್ ಬರುತ್ತೆ ಆರು ತಿಂಗಳು ಬಜ್ ಆರು ಸಾವಿರ ಆರು ರೂಪಾಯಿ ಏನು ಬಜೆಟ್ ಕೊಡ್ತೀರೋ ಅದ್ರ ಪ್ರಕಾರ ನಾವು ಕೊಡ್ತೀವಿ ಅಂತ ಹೇಳಿದೀವಿ. ಅದೇ ಸರಿ ಆಗಲಿ, ನೀವು ಮಾತಾಡ್ರಿ, ಬಾಲ ವಿಕಾಸ ಸಮಿತಿಗೆ ಹೇಳ್ರಿ, ಬಾಲ ವಿಕಾಸ ಸಮಿತಿನಲ್ಲಿ ಬರೀರಿ, ಏನು ಫಲಾನುಭವಿ ಬರ್ತಾರೆ ಅವ್ರಿಗೆ ಮನದಟ್ಟು ಮಾಡಿ ಕೊಡಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ಮಾಡ್ತಾ ಇದ್ದೀವಿ ಕೆಲಸ, ಎಲ್ಲರೂ ಒಪ್ಕೊಂಡು ಹೋಗಿದ್ದಾರೆ, ಕೊಡ್ತಾ ಇದ್ದೀವಿ ಮೊಟ್ಟೆ. ಇವರು ಯಾರು ಅರ್ಚನಾ ಅಂತ ಯಾವುದದು ವಿಶ್ವರತ್ನ ಅಂದ್ಬಿಟ್ಟು ಡಿ ಎಸ್ ಎಸ್ ಲೀಡರ್ ಅಂತ ರಾಜ್ಯಾಧ್ಯಕ್ಷರಂತೆ ಅವರು. ಅವ್ರು ಬಂದ್ಬಿಟ್ಟು ಏಕಾಏಕಿ ಅಕ್ರಮವಾಗಿ ದೂರಿದ್ದಾರೆ ಅಂಗನವಾಡಿಗಳಿಗೆ. ದೂರ ಬಿಟ್ಟು ನಾವಿಂಥ ಸಂಘಟನೆಯಿಂದ ಬಂದಿದ್ದೀವಿ ಅಂತ ಸಹ ಹೇಳಿಲ್ಲ. ಅವ್ರ ಪಾಡ್ಗೆ ಅವ್ರು ವಿಡಿಯೋ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಬಿ ಎಲ್ ಒ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ವಿಡಿಯೋ ಮಾಡ್ಬೇಕಂದ್ರೆ ಕರೆಗಳು ಬಂದಿದೆ, ಅವರು ನೋಡ್ತಾ ಇದ್ದಾರೆ ಎಲ್ರು ಅವ್ರು ಏನು ಕೆಲಸ ಮಾಡ್ತಾ ಇದ್ದೀವಿ ಅಂತ. ನಮಗೂ ಕೆಲಸಗಳು ಒತ್ತಡ ಇದೆ. ನಾವು ಹದಿನೈದು ಹದಿನೈದು ಮೊಟ್ಟೆ ಏನು ಬರುತ್ತೋ ಆ ಅಮೌಂಟಲ್ಲಿ ನಾವು ಹದಿನೈದು ಹದಿನೈದು ಮೊಟ್ಟೆ ಕೊಡ್ತಾ ಇದ್ದೀವಿ. ನಮ್ಮ ಸಾಹೇಬ್ರು ವಿಡಿಯೋಗಳು ಮಾಡಿ ವೈರಲ್ ಮಾಡಿದ್ರು. ನಾವು ನಮ್ಮ ಸಾಹೇಬ್ರು ಗಮನ ತಗೊಂಡು ಬಂದ್ವಿ ನಮ್ಮ ಸಿ ಡಿ ಪಿ ಮುನ್ರಾಜ್ ಸರ್ಗೆ. ಸರಿ ಅಮ್ಮ ಆಯಿತು, ನಮ್ಗೆ ಫೋನ್ ಬಂದಿತ್ತು, ನಾನು ಮಾತಾಡಿದ್ದೀನಿ ಅಂದರು. ಸರ್ ಕರ್ಸಿ ಆಫೀಸ್ಗೆ, ನಾವು ಖುದ್ದಾಗಿ ಅವ್ರ ಮುಂದ್ಗಡೆನೇ ಮಾತಾಡ್ತೀವಿ, ಏನಿದೆಯೋ ಮಾತಾಡೋಣ ಅಂತ. ನೆನ್ನೆ ಎಲ್ಲ ಮನೆ ಆಫೀಸಲ್ಲಿ ನಾವು ಒಂದು ಅರವತ್ತು ಎಪ್ಪತ್ತು ಜನ ಸೇರಿದ್ವಿ, ಮಾತಾಡಿದ್ವಿ. ಇಲ್ಲ ಅವರಿಲ್ಲ ಶನಿವಾರ ಬರ್ತಾರಂತೆ, ನಾನು ಮಾತಾಡ್ತೀನಿ ಅಂದ್ರೆ ಸರಿ ಸರ್ ಆಯಿತು ಅಂತ ನಾವು ಕಂಪ್ಲೇಂಟ್ ಕೊಡ್ತೀವಿ ನಮ್ಮ ಯೂನಿಯನ್ ಪರವಾಗಿ ಅಂತ ಕಂಪ್ಲೇಂಟ್ ಕೊಟ್ವಿ. ಬಂದು ನಮ್ಮ ಸಾಹೇಬ್ರು ಮತ್ತೆ ಅವ್ರಿಗೆ ವಾಟ್ಸಪ್ ಮಾಡಿದ್ದಾರೆ, ಏನಂತ ಇಂಟಿಮೇಷನ್ ಕರ್ ಕರೆದಿದ್ದೀನಿ, ಸಭೆ ಮಾಡಿದ್ದೀನಿ, ಇಂಟಿಮೇಷನ್ ಕೊಟ್ಟಿದ್ದೀನಿ ಅಂತ. ಎಷ್ಟು ಮೊಟ್ಟೆ ಕೊಡಬೇಕು ಅಂತ ಅವ್ರು ಇವ್ರಿಗೆ ಮೆಸೇಜ್ ಮಾಡಿದ್ದಾರೆ. ಇವ್ರು ಹೇಳಿದಾರೆ ಮತ್ತೆ ಇಪ್ಪತ್ನಾಲ್ಕು ಮೊಟ್ಟೆ ಅಂತ. ನಾವು ಯಾವ ಲೆಕ್ಕದಲ್ಲಿ ಇಪ್ಪತ್ನಾಲ್ಕು ಮೊಟ್ಟೆ ಕೊಡಬೇಕು? ನಮ್ಮ ಇಲಾಖೆಯವರು ಹೇಳಿ ನಮಗೆ, ನಾವು ಕೊಡ್ತೀವಿ. ಇಪ್ಪತ್ನಾಲ್ಕು ಮೊಟ್ಟೆ ಕೊಡ್ತೀವಿ. ಎಂಟು ರೂಪಾಯಿ ಇರೋ ಮೊಟ್ಟೆ ಅಂದ್ರೆ ನಾವು ಹದಿನೈದು ಮೊಟ್ಟೆ ಕೊಡೋದು ಬರುತ್ತೆ. ಹದಿನೈದು ಕೊಟ್ಟಿದ್ದು ಮೂರು ಮೊಟ್ಟೆ ಯಾಕೆ ಕೊಟ್ಟಿಲ್ಲ ಅಂದ್ರೆ ಎತ್ಕೊಂಡ್ ಬರೋ ನಾವು ಹತ್ತೆ. ನಮ್ಮ ಪಾಪ್ಯುಲೇಷನ್ ಜಾಸ್ತಿ ಇದೆ ಟೌನ್ಗಳಲ್ಲಿ, ಹಳ್ಳಿಗಳಲ್ಲೂ ಕಡಿಮೆ ಇದೆ. ಹಳ್ಳಿಗಳಲ್ಲಿ ಮೊಟ್ಟೆ ತಗೊಂಡ್ಬೇಕಾದ್ರೆ ಒಂಬತ್ತು ರೂಪಾಯಿ ಇದೆ. ಅದೇ ಟೌನಲ್ಲಿ ಮೊಟ್ಟೆ ತಗೊಂಡ್ರೆ ನಾವು ಎಂಟು ರೂಪಾಯಿ. ನಾವು ಒಂದು ಆಟೋದಲ್ಲಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ತಗೊಂಡೋಗೋ ಒಂದೊಂದು ರೂಪಾಯಿನಲ್ಲಿ ಎರಡು ಮೂರು ಹೊಡೆದೋಗುತ್ತೆ. ಅದರಿಂದ ನಾವು ಕಡಿಮೆ ಕೊಟ್ಟಿದ್ದೀವಿ ಹೊರತು ಮೂರು ಮೊಟ್ಟೆ ನಾವೇ ನಾವು ತಿನ್ಬೇಕು, ಜನಗಳು ಮೋಸ ಮಾಡ್ಬೇಕಂತ ನಾವೇನು ಮಾಡಿಲ್ಲ ಅಲ್ವಾ. ನಮಗೆ ಟ್ರಾನ್ಸ್ಪೋರ್ಟೇಷನ್ ಬರಲ್ಲ, ಅಮೌಂಟ್ ಬರಲ್ಲ, ನಾವೇ ಖುದ್ದಾಗಿ ತಗೊಂಡೋಗ್ಬೇಕು. ಅವ್ರು ಹೇಳ್ತಾ ಇದ್ದಾರೆ ಸರಬರಾಜ್ ಆಗ್ತಾ ಇರೋದು ನೀವು ಯಾಕೆ ಕೊಡ್ತಾ ಇಲ್ಲ ಅಂತ. ಸರಬರಾಜ್ ನಮ್ಮ ಇಲಾಖೆಯಿಂದ ಮಾಡ್ತಾ ಇಲ್ಲ, ನಾವಾಗಿ ನಮ್ಮ ಅಮೌಂಟಲ್ಲಿ ನಮ್ಮ ಇದ್ರಲ್ಲಿ ನಾವು ಕೈಯಿಂದ ಕೊಡ್ತಾ ಇರೋದು. ಒಂದು ಮಗುಗೆ ಐವತ್ತು ಪೈಸೆ ನೀವು ಕೊಡ್ತೀರಿ, ಸರ್ಕಾರ ನಮ್ಗೆ ಕೊಡೋದು ತರಕಾರಿ. ಒಂದ್ ಸೆಂಟ್ರಲ್ಲಿ ಐದು ಜನ ಇರ್ತಾರೆ, ಎರಡೂವರೆ ರೂಪಾಯಿ ನಾವು ಅವತ್ತು ಸರ್ಕಾರಿ ತರಕಾರಿ ಹಾಕಿ ಸಾಂಬಾರ್ ಮಾಡಕ್ ಆಗತ್ತಾ? ಆಗಲ್ಲ. ಏನೋ ಒಂದ್ ಇಪ್ಪತ್ತು ಮಕ್ಳಿದ್ರೆ ನಮ್ಗೆ ಒಂದ್ ಇಪ್ಪತ್ತು ರೂಪಾಯಿ ಬರ್ಬೋದು, ಅದ್ರಲ್ಲಿ ತರಕಾರಿ ಆಗ್ಬೋದು. ಅದನ್ನೆಲ್ಲ ನಾವು ಮೇಂಟೈನ್ ಮಾಡ್ತಾ ಇದ್ವಿ. ಅದನ್ನೆಲ್ಲ ಪಬ್ಲಿಕ್ ಯಾಕೆ ಕೇಳ್ಬಾರ್ದು? ಯಾವ ಸಂಘಟನೆಯವ್ರು ಯಾಕೆ ಕೇಳ್ಬಾರ್ದು? ನಮ್ ಕಷ್ಟನ ಯಾಕೆ ಕೇಳ್ಬಾರ್ದು ಅಲ್ವಾ? ನಾವಿಷ್ಟೆಲ್ಲ ಮಾಡ್ಕೊಂಡು ಹೋಗಿದ್ರು, ಇಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ರು, ನೀವು ಮೊಟ್ಟೆ ಕೊಟ್ಟಿಲ್ಲ ಮೊಟ್ಟೆ ಕೊಟ್ಟಿಲ್ಲ ಹದಿನೈದೇ ಕೊಡ್ತಾ ಇದ್ದೀರಾ. ಆ ಹದಿನೈದು ಕೊಟ್ಟಿರೋ ಕಾರಣ ಏನು? ನಮ್ಮ ಮೇಲ್ವಿಚಾರಕನ್ ಕೇಳ್ಬೇಕು ಅವರು. ನಮ್ಮ ಜಿಲ್ಲಾ ನಿರೂಪಣಾಧಿಕಾರಿಗಳಿದ್ದಾರೆ, ಸಿ ಡಿ ಪಿ ನಮ್ಮ ಸೆಂಟ್ರಿಗೆ ನುಗ್ಗಿ ವಿಡಿಯೋಗಳು ಮಾಡಿದ್ದಾರೆ. ನಾನು ಇಂಥವ್ರು ಅಂತ ಅವ್ರು ಹೇಳಿಲ್ಲ. ಅವ್ರನ್ನ ಯಾರು ಫಲಾನುಭವಿ ಇದಾರೆ ಅವ್ರನ್ನ ಕೇಳಿದಾರೆ, ಎಷ್ಟು ಮೊಟ್ಟೆ ಕೊಡ್ತಾರೆ, ಯಾವಾಗ ಕೊಡ್ತಾರೆ, ರೇಷನ್ ಎಷ್ಟು ಸತಿ ಕೊಡ್ತಾರೆ, ಯಾಕೆ ನೀವು ಎರಡೆರಡು ಸತಿ ರೇಷನ್ ಕೊಡಲ್ಲ ಅಂತ. ಎರಡ್ ಸತಿ ರೇಷನ್ ಕೊಡೋ ರೂಲ್ಸ್ ಇಲ್ಲ. ಮೊದಲು ಏನು ನಾವೇ ಊಟ ಹಾಕಿ ಮೊಟ್ಟೆ ಕೊಡ್ತಾ ಇದ್ವಿ, ಚಿಕ್ಕಿ ಕೊಡ್ತಾ ಇದ್ವಿ. ಇವಾಗ ಅದು ಹೋಯ್ತು, ಟೇಕ್ ಹೋಮ್ ಕೊಡ್ತಾ ಇದ್ವಿ ನಾವು. ಟೇಕ್ ಹೋಮ್ ಜೊತೆಗೆ ಮೊಟ್ಟೆನೂ ಕೊಡ್ತಾ ಇದ್ವಿ. ನಮಗೂ ಬರ್ಡನ್ ಆಗುತ್ತೆ. ನಮಗ್ ಬರೋದು ಮೊಟ್ಟೆ ಬಿಲ್ಲು ಮೂರ್ ತಿಂಗಳಿಗೂ ಆರು ತಿಂಗಳಿಗೋ ಎರಡು ತಿಂಗಳಿಗೋ ಒಂದ್ಸತಿ ಮೊಟ್ಟೆ ಬಿಲ್ ಆಗ್ಲಿ ಆ ತರಕಾರಿ ಬಿಲ್ ಆಗ್ಲಿ ಬರೋದು. ನಮ್ಗೆ ನೋಡಿ ಗ್ಯಾಸ್ ಬಿಲ್ ಜುಲೈಯಿಂದ ಆಗಿಲ್ಲ. ತರಕಾರಿ ನಾವು ತಗೊಂಡ್ ಹೋಗ್ಬೇಕು, ಮೊಟ್ಟೆ ನಾವು ತಗೋಬೇಕು, ಗ್ಯಾಸ್ ನಾವ್ ತಗೋಬೇಕು. ಬರೋದು ಹನ್ನೆರಡು ಸಾವಿರ ರೂಪಾಯಿನಲ್ಲಿ ಅಲ್ಲೇ ಎಂಟು ಸಾವಿರ ರೂಪಾಯಿ ಹೋಗ್ಬಿಟ್ರೆ ಐದು ಸಾವಿರ ರೂಪಾಯಿ ನಾವೆಲ್ಲ ಜೀವನ ಮಾಡಕ್ಕಾಗತ್ತೆ? ಯಾಕೆ ನಮ್ಮನ್ನ ಪರಿಗಣಿಸ್ತಾ ಇದ್ದೀರಾ ನೀವು?
ಹಾ, ನಮ್ಮನ್ನ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ನಿನ್ನೆ ಬಂತು ನಮ್ಮ ಸಾಹೇಬ್ರಿಗೆ ಹೇಳಿ, ಸರ್ ನೀವೇ ಫಾಲೋಅಪ್ ಮಾಡ್ಬೇಕು ಅಂತ ಹೇಳಿದ್ರು. ಆಯ್ತಾ ಸರ್, ನಾನು ಫಾಲೋಅಪ್ ಮಾಡ್ತೀನಿ ಅಂತ ಹೇಳಿದ್ರು. ನಿನ್ನೆ ನಮ್ಮ ಸಾಹೇಬ್ರಿಗೆ ನಾನು ಫೋನ್ ಮಾಡಿಲ್ಲ. ನಿನ್ನೆ ಸಾಯಂಕಾಲ ನಾವು ಒಂದು ಹತ್ತು ಜನ ಬಂದು ಸ್ಟೇಷನಲ್ಲಿ ಕೇಳಿದ್ವಿ. ಅವ್ರು ಬೆಳಗ್ಗೆ ಬಂದು ಹೋದ್ರಮ್ಮ, ರಾತ್ರಿ ಎಂಟು ಗಂಟೆ ಕರಿತೀವಿ, ಎಂಟು ಗಂಟೆಗೆ ಬನ್ರಿ ಅಂದ್ರಿ. ಹೆಣ್ಮಕ್ಳು ನಾವು ಎಂಟು ಗಂಟೆಗೆ ಬರೋಕ್ಕಾಗಲ್ಲ ಸರ್. ನಾ ಏನು ನಮ್ಮ ಕೆಲ್ಸದ ವೇಳೆನೆಲ್ಲ ತೊಂದರೆ ಮಾಡಿರೋದು, ಅಕ್ರಮಣವಾಗಿ ಅವ್ರು ನುಗ್ಗಿರೋದು ನಮ್ಮ ಸೆಂಟ್ರಿಗೆ, ನಮ್ಮ ಕೆಲ್ಸಕ್ಕೆ ಅವ್ರು ತೊಂದರೆ ಮಾಡಿರೋದು. ನಾವು ಸರ್ಕಾರಿ ಕೆಲಸ ಮಾಡ್ತಾ ಇರೋದು, ಅರೆ ಸರ್ಕಾರ ಕೆಲಸ ಮಾಡ್ತಾ ಇರೋದು, ತೊಂದರೆ ನಮ್ಗಾಗಿರೋದು. ನಾವ್ಯಾಕೆ ರಾತ್ರಿ ಹೊತ್ತು ಬರಬೇಕು? ಆಗಲ್ಲ, ಬೆಳಗ್ಗೆ ಕರ್ಸ್ರಿ ಅಂತ ಬಂದ್ವಿ. ನಾವು ಹೋಗಿದ್ವಿ, ಈಗ ಒಳಗಡೆ ಇನ್ನು ಯಾರು ಇರ್ಲಿಲ್ಲ. ಅದಕ್ಕೆ ನಾವು ನಿಮ್ಗೆ ನಮ್ ಕಷ್ಟ ಹೇಳ್ಕೊಂತ ಇದ್ದೀವಿ. ಪೊಲೀಸ್ ಅವರು ಕರ್ಸಿಲ್ಲ, ನಾವು ಬಂದಿದ್ದು. ನಮ್ ತೊಂದರೆ ಆಗ್ತಾ ಇದೆ.
ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟಿರೋದು.
ಅಕ್ರಮವಾಗಿ ಎಷ್ಟೋ ಜನ ನುಗ್ತಾ ಇದಾರಲ್ವಾ?
ಹಾಂ, ಸರಿ.
ಯಾರಾದ್ರೂ ಇವಾಗ ಎಷ್ಟೋ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಎಷ್ಟೋ ಸಂಘಟನೆಗಳಿದೆ ಇಲ್ಲಿ ಅಲ್ವಾ? ರೈತರ ಸಂಘ ಅದು ಇದು ದಲಿತ ಬೇಜಾನಿದೆ. ಎಲ್ರಿಗೂ ಅಂಗನವಾಡಿ ಮೇಲೆ ಅಭಿಮಾನ ಇದೆ ಹೊರತು ಯಾರು ಈ ತರ ಮಾಡಿಲ್ಲ. ಒಂದೋ ಎರಡೋ ನಾವು ಹೆಚ್ಚು ಕಡಿಮೆ ಮಾಡಿದ್ರೆ ಸಿ ಡಿ ಪಿ ಅವ್ರದ್ದು ಕಂಪ್ಲೇಂಟ್ ಮಾಡಿದ್ದಾರೆ, ಅವ್ರು ಕರೆದು ನಮ್ಗೆ ಬುದ್ಧಿ ಹೇಳಿದ್ರ, ಅದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಇಂಥವ್ರು ಇಂಥ ಕೆಲಸ ನಮ್ ಬೀದಿಗಿಟ್ಟ ಕೆಲಸ ಯಾರು.
ಬಂದ ತಕ್ಷಣ ಯಾರು ಅಂತ ಏನು ನೋಡಿಲ್ಲ.
ಅಕ್ಕ, ನಿಮ್ಮ ಹೆಸರು ನಿಮ್ಮ ಹೆಸರು
ನಾನು ಬೆಳಿಗ್ಗೆ, ನನ್ನ ಹೆಸರು ಶಾಂತಮ್ಮ ಅಂತ ಹೇಳ್ಬಿಟ್ಟು ಸೀರೆ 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 ಕಾಂಪೌಂಡ್ ಫಸ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಯಾವ ಅಂಗನವಾಡಿ? ಹಾಂ, ಇವಾಗ ಮಾತಾಡಿ.
ಏಕಾಏಕಿ ಮೂರು ಮುಕ್ಕಾಲ್ಗೆ ಬಂದರು. ಬಂದವ್ರು ಬಂದಂಗೆ ಯಾರು ಏನು ಎತ್ತ ಅಂತ ಕೂಡ ಕೇಳಿಲ್ಲ. ಸೀದಾ ಒಳಗೆ ಬಂದರು. ನನ್ನ ರೇಷನ್ ಕೊಡ್ತಾ ಇದ್ದೆ. ನಮ್ಮ ಸ್ಕೂಲಲ್ಲಿ ಹೆಲ್ಪರ್ ಇಲ್ಲ. ಬೆಳಗಿಂದ ನನ್ನ ಸ್ಕೂಲಲ್ಲಿ ಅಡುಗೆ ಮಾಡಿಕೊಂಡು, ಪಾತ್ರೆ ತೊಳ್ಕೊಂಡು, ಮಕ್ಕಳು ನೋಡಿಕೊಂಡು, ಬಿ ಎಲ್ ಒ ಕೆಲಸ ಮಾಡಿಕೊಂಡು, ಅದೊಂದು ಎಸ್ I R ಮಾಡಬೇಕಲ್ಲ ಸರ್, ಅದೊಂದೆಲ್ಲ ಮಾಡಿಕೊಂಡು ಮಕ್ಕಳು ಇದು ರೇಷನ್ ಕೊಡ್ತಾ ಇದ್ದೆ. ಬಂದು ಆ ಅಮ್ಮನಿಗೆ ಹದಿನೈದು ಮೊಟ್ಟೆ ಕೊಟ್ಟಿದ್ದೆ, ರೇಷನ್ ಎಲ್ಲ ಕೊಟ್ಟಿದ್ದೆ, ತಗೊಂಡಿದ್ರು. ಬಂದಿದ್ದು ಬಂದವಳಂಗೆ ಕೇಳಿದ್ಲು, ಇವ್ರಿಗೆ ಎಷ್ಟು ಮೊಟ್ಟೆ ಕೊಡ್ತಾರೆ ಏನು ಅಂತ ಹೇಳ್ಬಿಟ್ಟು. ನೋಡಿದ್ ನೋಡಿದ್ಲು, ಹದಿನೈದು ಮೊಟ್ಟೆ ಯಾಕೆ ಕೊಡ್ತಾ ಇದೀಯಾ ಅಂತಂದ್ಲು. ನಾನು ಹೇಳ್ದೆ, ಇಲ್ಲಮ್ಮ ನಮ್ಗೆ ಆರು ರೂಪಾಯಿ ಬರೋದು, ನಾವು ಇದನ್ನ ಜನಗಳಿಗೆ ಹೇಳಿದೀವಿ, ಅವರು ಒಪ್ಕೊಂಡಿದ್ದಾರೆ, ನಾವು ಈ ಥರ ಮಾಡ್ಕೊಂಡು ಹೋಗ್ತಾ ಇದೀವಿ ಅಂತಂದ್ರೆ ಅದನ್ನ ಕೇಳಿಲ್ಲ. ಜನಗಳು ಹೇಳೋದು ಅದರ ಇಲ್ಲ, ದುಡ್ಡು ಅಲ್ಲಿ ದುಡ್ಡು ಕಾಸಿನ ಲೆಕ್ಕ ಹೇಳಂಗಿಲ್ಲ, ನೀವು ಕರೆಕ್ಟಾಗಿ ಹದಿನೈ ಹದಿನೈದು ಮೊಟ್ಟೆನೇ ಕೊಡಬೇಕು ಅಂತ ಹೇಳ್ಬಿಟ್ಟಿದೆ. ಲೈವ್ ಮಾಡ್ಕೊಂಡು ಎಲ್ಲ ಫೇಸ್ಬುಕ್ಕಲ್ಲಿ ಬಿಡ್ತಾ ಇದ್ದಾರೆ. ನಮ್ಗದು ಗೊತ್ತೇ ಇಲ್ಲ ರೆಕಾರ್ಡ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹೇಳಿದ್ದನ್ನ ಕಿವಿ ಮೇಲೆ ಕೂಡ ಹಾಕೊಂತಿಲ್ಲ, ಏನೋ ಒಂಥರ ದೌರ್ಜನ್ಯವಾಗಿ ಮಾತಾಡ್ತಾರೆ. ಯಾರು ಅಂತ ಹೇಳ್ದಿರಾನೆ ನೀವೇನ್ ಮಾಡೋದು, ನೀವೇನ್ ಇವರೇ ಸರಬರಾಜ್ ಮಾಡ್ದಂಗೆ ನೀವು ಅಷ್ಟು ಯಾಕೆ ಕೊಡ್ತೀರಾ, ಅಲ್ಲಿರೋ ಫಲಾನುಭವಿಗಳಿಗೆಲ್ಲ ನೀವು ಯಾರು ಒಪ್ಪಬೇಡ್ರಿ. ಸಂಘಟನೆಯವರು ಸರರ ಅರ್ಚನಾ ಅಂತೆ, ಅರ್ಚನಾ ಅಂತ ಅನ್ಬಿಟ್ಟು ಹೇಳ್ಬಿಟ್ಟು ಒಂದು ತುಂಬಾನೇ ಇದ್ ಮಾಡ್ತಾರೆ.
ಗಂಗಂಪಳ್ಳಿ ಅರ್ಚನಾ.
ಗಂಗಂಪಳ್ಳಿದ ಅರ್ಚನಾ ಅಂತ ಇಲ್ಲ, ಬಂದು ಆ ಥರ ವಿಡಿಯೋ ಮಾಡ್ಕೊಂಡ್ರೆ ನನ್ ಮಾನಸಿಕ ತುಂಬಾ ಹಿಂಸೆ ಆಗೋಯ್ತು. ಹೆಂಗೆ ಅಂತಂತಂದ್ರೆ ಏನು ಲೈವ್ ಮಾಡ್ಕೊಂಡು ಬಿಡ್ತಾ ಇದ್ರೆ ಜನಗಳು ಏನ್ ಅನ್ಕೋತಾರೆ, ನಾವು ಮೂವತ್ತೊಂಬತ್ತು ವರ್ಷದಿಂದ ಕೆಲಸ ಮಾಡ್ತಾ ಇರೋದು, ಇದುವರೆಗೂ ಯಾವ್ದು ಈ ತರ ಕಂಪ್ಲೇಂಟ್ ನನ್ನ ಮೇಲೆ ಯಾವ್ದು ಬಂದಿಲ್ಲ, ಈ ತರ ಮಾಡಿದಾರೆ ತಿಂದಿದ್ದಾರೆ ಅಂತ, ಇನ್ನೂ ಚೆನ್ನಾಗಿ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದಾರೆ. ನನಗೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಗ್ಬಿಟ್ಟಿದೆ ಸರ್. ನನ್ಗೆ ಆಗ್ತಾನೆ ಇಲ್ಲ, ಎಷ್ಟು ಏನಪ್ಪ ಈ ತರ ಮಾಡ್ಬಿಟ್ಟು ಇಷ್ಟು ವರ್ಷ ಸರ್ವಿಸಲ್ಲಿ ಅಂತ ಹೇಳ್ಬಿಟ್ಟು ತುಂಬಾನೇ ಇದಾಗೋಯ್ತು ಸರ್. ನನಗೆ ತುಂಬಾ ಬೇಜಾರು ಮಾಡ್ತಾರೆ, ನನ್ನ ಕೈಲಿ ಆಗ್ತಾನೆ ಇಲ್ಲ ಇವಾಗ.
ಹೋಗ, ಆಯ್ತು ಆಯ್ತು ಆಯ್ತು.